ನಮಸ್ಕಾರ ವೀಕ್ಷಕರೇ, ಸವದತ್ತಿ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ಸವದತ್ತಿ ಯಲ್ಲಮ್ಮ ಪುರಸಭೆ ಸವದತ್ತಿ. ಸವದತ್ತಿ ಯಲ್ಲಮ್ಮ ಪುರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಸವದತ್ತಿ ನಗರದಲ್ಲಿ 24x7 ನೀರು ಸರಬರಾಜು ಯೋಜನೆಯನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಲಾಗಿರುತ್ತದೆ. ಈ ಸಮಯದಲ್ಲಿ ನೀರು ಪೂರೈಕೆಯ ವ್ಯವಸ್ಥೆಯಲ್ಲಿ ಏನಾದರೂ ತೊಂದರೆಗಳಾದಲ್ಲಿ ಸಾರ್ವಜನಿಕರು ಈ ಕೆಳಕಾಣಿಸಿದ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಕೋರಿದೆ. ಸವದತ್ತಿ ನಗರದಲ್ಲಿ ವಲಯವಾರು ನೀರು ಸರಬರಾಜು ಮಾಡುವ ಸಿಬ್ಬಂದಿಯ ವಿವರ: ಮಾರುತಿ ಹೊಸಮನಿ, 9916260774. APMC ನೂರಾನಿಗಲ್ಲಿ, ಬಸವ ಸದನ, ಹನುಮಗೇರಿ ಓಣಿ, ಹೌಸಿಂಗ್ ಬೋರ್ಡ್ ಕಾಲೋನಿ, ಇಜಂತಕರ ಪಂಪ್ವರೆಗೆ. ಮುತ್ತು ಜಂಬುದ್ವೀಪ, 8310478924. ಮೂರನೇ ವಾರ್ಡ್, ಒಕ್ಕಲತನ ಓಣಿ, ಸವಳಬಾಯಿ ಓಣಿ, ಪಟ್ಟದಕಲ್ ಓಣಿ, ಅಕ್ಕಿ ಓಣಿ, ಸಣ್ಣದೇಸಾರ ಓಣಿ, ಪದಕಿ ಓಣಿ, ಬೇವಿನ ಗಿಡದ ಓಣಿ, ಮೊಕಾಶಿ ಓಣಿ, ಅಲರ್ಕಿ ಸಂಧಿ, ಶಾನೂರ ಹೊಸಮನಿ, 9113686488. ಬಂಜಾರ ಲೈನ್, ಪ್ರಭುನವರ ಓಣಿ, ಕವಲಪೇಟ, ಸಾಲೋನಿ ಓಣಿ, ಹಂಪಣ್ಣವರ್ ಮಠದ ಓಣಿ, ಕುಂಬಾರ ಓಣಿ, ಗಿರಿಜವಣ್ಣರ್ ಓಣಿ, ಪತ್ತಾರ ಓಣಿ, ಸಬನಿಸರ ಓಣಿ, ಆನಿ ಅಗಸಿ ಲೈನ್, ಟಾಕೀಸ್ ಲೈನ್, ದಿವಟಗೇರ ಓಣಿ, ಹಗ್ಗದೇವರ ಓಣಿ, APMC line, ಬಾಲೇಶ್ನವರ ಓಣಿ, ಹೊಸಪೇಟೆ ಓಣಿ, ಬಂಡಿ ಓಣಿ. FS Kittur, 8880448643. ಗೊಲ್ಲರ ಓಣಿ, ಬಾಲೇಶನವರ ಓಣಿ, ಅಗ್ಗದೇವರ ಓಣಿ, ಕೊಳ್ಳಾರ ಓಣಿ, ಮೇದಾರ ಓಣಿ, ದಾಸರ ಓಣಿ, ವಕ್ಕುಂದ ದೇವರ ಓಣಿ, ಚಿನಿವಾಲರ ಓಣಿ, ಅಂಬೇಡ್ಕರ್ ಓಣಿ ಅರ್ಧ, ಬಂಡಿ ಓಣಿ ಅರ್ಧ, ಮಟನ್ ಮಾರ್ಕೆಟ್, ಜನತಾ ಪ್ಲಾಟ್. ಶ್ರೀ ಆಸಿಂ ಸಾಬ್ ಪರಾಶಿ, 7829365051. ಹನುಮಗೇರಿ ಓಣಿ ಎರಡು ಬಾಜು, ಹನುಮಗೇರಿ ಓಣಿ, ಜನತಾ ಪ್ಲಾಟ್, ಇನಾಮತಿ ಪ್ಲಾಟ್, ಆಶೀರ್ವಾದ ನಗರ, ಗೋಕಾಕ್ ಮಿಲ್ ಎರಡು ಬಾಜು, ಕುಮಾರೇಶ್ವರ ಶಾಲೆ, ನೇಕಾರ ಓಣಿ, ಪಡ್ಯಾರ ಓಣಿ, ಮರಿಗೆಮ್ಮ ಗುಡಿ, ಬೋಗಾರ ಓಣಿ, ನೀಲಪ್ಪನವರ್ ಚಾಳ್, ಪಟ್ಟಣಶೆಟ್ಟಿ ಪೆಟ್ರೋಲ್ ಪಂಪ್ ಬಾಜು, ದಾನವಾಡ ಓಣಿ, ಪೊಲೀಸ್ ಸ್ಟೇಷನ್, ಬೆಳ್ಳುಬ್ಬಿ ನಗರ, ಅಂಬೂರಿ ಮನೆ, ಉತ್ತೂರು ಬಾವಿ, ಸೌಗಂಧಿಪುರ. ಶ್ರೀ ಸುರೇಶ್ ಮುನವಳ್ಳಿ, 6361506215. ದ್ಯಾಮನಾಯ್ಕರ ಓಣಿ, ಹೊಸ ಓಣಿ, ಪಂಪನವರ ಓಣಿ, ಬಸವಣ್ಣ ದೇವರ ಗುಡಿ ಹಿಂದಿನ ಲೈನ್, ಪೆಂಡಾರಿ ಓಣಿ, ಬಜಿದಿಲವಾರ ಓಣಿ, ಸನದಿ ವಾರ್ಡ್, ಕೇರಿ ಓಣಿ, ಕುಂಬಾರ ಓಣಿ, ಅರಳಿಗಿಡದ ಓಣಿ, ನಡುವಿನ ಹಳ್ಳಿ, ಗುರುನಗರ ಕೇಂದ್ರ, ಕೆಳಗಿನ ಪ್ರದೇಶ. ಶ್ರೀ ಫಕೀರಪ್ಪ ಗೂಡಿ, 7204268924.
ಹುಲಿಹಜ್ಜನಗುಡಿ, ಪಂಪನವರ ಓಣಿ, ಶಿತ್ರಿ ಓಣಿ, ಗಾಣಿಗೇರ ಓಣಿ, ಕೋರ್ಟ್ ಹರಿಜನಕೇರಿ, ಅನ್ನದಾನೇಶ್ವರ ನಗರ, ಜಿಬಿ ಹೈಸ್ಕೂಲ್, ಪವಾರ್ ಓಣಿ, ತಾರಿಆಳ ಓಣಿ, ನೇಕಾರ ಓಣಿ, ಸಿಂಪಿಗ್ಯಾರ ಓಣಿ, ರಾಜಾರಾಮ್ ಗುಡಿ, ಅಯ್ಯಪ್ಪ ಸ್ವಾಮಿ ನಗರ, ಚಿದಂಬರ ಗುಡಿ, ಹನುಮಂತ ದೇವರ ಗುಡಿ, ಕೇರಿ, ಅರಳಿಗಿಡದ ಓಣಿ, ಕರಿಯಮ್ಮನಗುಡಿ, ಸಾಯಿಬಾಬಾ ಗುಡಿ. ಅಶೋಕ್ ಜಾಧವ, 9611787847, ಶಾಂತಿನಗರ. ಮಹದೇವ ಮಾದಾರ, 8197903723, ಪದಕೀಪುರ LIC, Saugandhipura, Kenchalarikoppa. ಹೆಚ್ಚಿನ ಮಾಹಿತಿಗಾಗಿ ಪುರಸಭೆಯ ಸಹಾಯವಾಣಿ ಸಂಖ್ಯೆ 08330222226, 9343843724 ಅಥವಾ 9341076665, 9740933368 ಹಾಗೂ 9845743024. ಕಿರಿಯ ಅಭಿಯಂತರರು ಹಾಗೂ ಮುಖ್ಯಾಧಿಕಾರಿಯವರನ್ನು ಸಂಪರ್ಕಿಸುವುದು.